ಭಾರತೀಯ ಜನತಾ ಪಕ್ಷ ಬಾಗಲಕೋಟೆ ಜಿಲ್ಲಾ ಘಟಕದಿಂದ ಬರುವ ಸೆಪ್ಟೆಂಬರ್ 1ನೇ ತಾರೀಕಿನಂದು Dharmasthala ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾಧ್ಯಕ್ಷ Shantagouda Patil ಹೇಳಿದರು. ನವನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಅವರು ಮಾತನಾಡಿದರು.
ಚಾಮುಂಡಿ ಕ್ಷೇತ್ರ ಅದು ಹಿಂದೂಗಳ ಸ್ವತ್ತಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಯಾವಾಗ ಯಾವಾಗ ಯಾವ ರೀತಿ ಹೇಳ್ತಾರೋ ಏನೋ, ಯಾರನ್ನು ಮೆಚ್ಚಿಸ್ಲಿಕ್ಕೆ ಈ ರೀತಿ ಮಾತಾಡ್ತಾ ಇದ್ದಾರೋ ಅಂತಕ್ಕಂಥದ್ದು ನಮಗೆ ತಿಳಿತಾ ಇಲ್ಲ. ಅದು ಹಿಂದೂಗಳ ಸ್ವತ್ತಲ್ಲ ಅಂತಂದ್ರೆ ಯಾರ ಸ್ವತ್ತು ಅಂತಕ್ಕಂಥದ್ದನ್ನ ಡಿ.ಕೆ. ಶಿವಕುಮಾರ್ ಅವರು ಹೇಳಬೇಕಾಗಿತ್ತು. ಅದು ಬಿಟ್ಟು ಹಿಂದೂಗಳ ಭಾವನೆಗಳಿಗೆ ಧಕ್ಕೆಯನ್ನ ತರ್ತಕ್ಕಂಥದ್ದು, ಅವರ ಮನಸ್ಸಿಗೆ ಘಾಸಿಗೊಳಿಸ್ತಕ್ಕಂಥ ಕೆಲಸವನ್ನ ಡಿ.ಕೆ. ಶಿವಕುಮಾರ್ ಅವರು ಮಾಡ್ತಾ ಇರತಕ್ಕಂಥದ್ದನ್ನ ನಾವು ಬಲವಾಗಿ ಖಂಡಿಸ್ತಾ ಇದ್ದೀವಿ ಅಂತಕ್ಕಂಥದ್ದು. ಅವ್ರು ಮೊನ್ನೆ ಸದನದೊಳಗ ಮಾತನಾಡ್ತಕ್ಕ ಸಂದರ್ಭದೊಳಗ ನಮ್ಮ ಸಂಘದ ಗೀತೆಯನ್ನ ಅಲ್ಲಿ ಉಲ್ಲೇಖ ಮಾಡಿದ್ರು. ಅದಕ್ಕೆ ಇಡೀ ಕಾಂಗ್ರೆಸ್ ಪಕ್ಷ ಅವ್ರ ಮೇಲೆ ಟೀಕೆಯನ್ನ ಪ್ರಾರಂಭ ಮಾಡಿತು. ಕೊನೆಗೆ ತಾವೇ ಕ್ಷಮೆಯನ್ನು ಕೇಳಿದ್ರು. ಬಂಡೆ ಅನಿಸ್ಕೊಂಡವರು ಅಲ್ಲಿ ಸ್ಪಂಜ್ ಆಗ್ಬಿಟ್ರು. ಅವ್ರ ಕೈಯಾಗ ಹಿಚ್ಕಿದ ತಕ್ಷಣ ಹೆಂಗ್ ಹಿಚ್ಕ್ತಾರ ಹಂಗ ಮುದುಡಿ ಆಗಿ ಹೋಗ್ಬಿಟ್ರು. ಇವತ್ತ ಆ ಸೋನಿಯಾ ಗಾಂಧಿ ಅವ್ರನ್ನ, ರಾಹುಲ್ ಗಾಂಧಿ ಅವ್ರನ್ನ ಮೆಚ್ಚಿಸ್ಲಿಕ್ಕೆ ಮತ್ತೆ ನಮ್ಮ ಹಿಂದೂ ಧಾರ್ಮಿಕ ಕೇಂದ್ರದ ಮೇಲೆ ಇವರು ಟೀಕೆಯನ್ನ ಮಾಡ್ತಕ್ಕಂಥದ್ದು, ಅವಹೇಳನ ಮಾಡ್ತಕ್ಕಂಥ ಕೆಲಸವನ್ನ ಡಿ.ಕೆ. ಶಿವಕುಮಾರ್ ಅವ್ರು ಮಾಡ್ತಾ ಇದ್ದಾರೆ. ಇದನ್ನ ನಾವು ಬಲವಾಗಿ ಖಂಡಿಸುವುದಷ್ಟೇ ಅಲ್ಲ, ಈ ನಾಡಿನ ಜನರ ಕ್ಷಮೆಯನ್ನ ಕೇಳಬೇಕು ಅಂತಕ್ಕಂಥ ಆಗ್ರಹವನ್ನ ಮಾನ್ಯ ಡಿ.ಕೆ. ಶಿವಕುಮಾರ್ ಅವ್ರ ಹತ್ರ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ.
Shankarling Desai, KMM Kannada news, Bagalkote.